Madam ಕೈಲಿ ಒಂದು ಬೋರ್ಡ್ ಇದೆ. ಈ ಬೋರ್ಡಲ್ಲಿ ಇವಾಗ ಮೇಡಮ್ ಈ ಚೀಟಿಗಳಲ್ಲಿರುವಂತಹ ಒಂದು ವರ್ಡ್ ಏನಿದೆ ಅದನ್ನು ಬರೆದು ತೋರಿಸ್ತಾರೆ. ಅಂದರೆ ಚಿತ್ರದ ಮೂಲಕ ಬರೀಬೇಕು ಮೇಡಮ್, ಅದನ್ನು ಗೆಸ್ ಮಾಡಬೇಕು. ಮೇಡಮ್ ಸರ್ ಹಾಗೆ ಪ್ರೀತಮ್ ಸೇರಿ ಗೆಸ್ ಮಾಡಬೇಕು. ನೋಡೋಣ ಎಷ್ಟು ಗೆಸ್ ಮಾಡ್ತಾರಂತ. ನೀವು ಹೇಳ್ತಾರೆ ತುಂಬ ಚೆನ್ನಾಗಿ ಚಿತ್ರ ಕೂಡ ಬರೀತೀರಾ ಅಂತ ಅಂದ್ಬಿಟ್ಟು, ನಿಮ್ಮ ಚಿತ್ರ ಅವ್ರಿಗೆ ಅರ್ಥ ಆಗುತ್ತಾ, ಅವ್ರು ಗೆಸ್ ಮಾಡಿ ಹೇಳ್ತಾರಾ ಅಂತ ಅಂದ್ಬಿಟ್ಟು.
ಓ ಗಾಡ್,
ಓಕೆ, ಫಸ್ಟ್ ಒನ್
ಇದು ತುಂಬ ಕಷ್ಟ. ಓ ನೋ,
ಹೇಗೆ ಬರೀರಿ ಅವ್ರು ನೋಡೋಣ ನಿಮ್ಮ ಮನಸ್ಸಲ್ಲಿರುವಂಥ ಚಿತ್ರನ ಗೆಸ್ ಮಾಡ್ತಾರಾ ಅಂತ. ಅಷ್ಟು. ಎಸ್, ಇವಾಗ ಬಿಡಿಸಿ ಏನು ಬಿಟ್ಟಿದ್ದೀರಾ ಮೇಡಮ್ ನೀವು? ಇಲ್ಲ, ನೀವು ಹೇಳಂಗಿಲ್ಲ.
ನಾನು ನಿಮಗೂ ಹೇಳಂಗಿಲ್ವಾ
ಅಲ್ಲಲ್ಲ, ಇಲ್ಲ ಗೊತ್ತಾಯ್ತು ನನಗೆ. ಓಕೆ, ಗೊತ್ತು ಮಾಡ್ತಾರೆ ಅನಿಸುತ್ತೆ.
ಅಲ್ವಾ?
ಹಾಂ,
ಇದು ಪಾರ್ಲಿಮೆಂಟ್ ಹೌಸ್ ಥರ ಕಾಣ್ತಿದೆ ನನಗೆ. ಅದ ಪಾರ್ಲಿಮೆಂಟ್ ಹೌಸ್ ಥರನೇ, ಆದರೆ ಇದು ಅಸೆಂಬ್ಲಿಲಿ ಕೂತಿರೋದು.
ಸೊ ನೆಕ್ಸ್ಟ್ ಹೆಂಗೆ ನೋಡ್ತೀರಾ ನೋಡೋಣ. ನೆಕ್ಸ್ಟ್ ಒನ್ ನೋಡೋಣ ಮೇಡಮ್. ಸೊ ನೆಕ್ಸ್ಟ್ ವರ್ಡ್ ಬಿಡಿಸ್ತಾ ಇದ್ದಾರೆ ನಯನ ಅವರು ಇವಾಗ. ನಾನು ಮೋಸ್ಟ್ಲಿ ಈ ವರ್ಡ್ ಇರಬೇಕು ಅಂತ ಅಂದ್ಕೊಂಡಿದ್ದೆ, ನೀವು ಕಷ್ಟ ಆಯ್ತು ಅಂದಾಗ. ಕ್ಯಾಮ್ರಾ ತೋರಿಸಿ. ಓಕೆ,
ರಿವರ್
Kundur coffee estate.
ಹತ್ತಿರಕ್ಕಿದ್ದೀರಾ? ಹತ್ತಿರಕ್ಕೆ
ರಿವರು ಮತ್ತು ಟೀ ಎಸ್ಟೇಟು.
ಅಲ್ಲ, ಇಲ್ಲ, ಅದು ಒಂದು ಹೆಸರು ಹೇಳ್ಬೇಕು ಅದಕ್ಕೆ. ಏನು
ಏಮಾ ಮೌಂಟನ್ಸಾ?
Western Ghats
ಇನ್ನು ಹತ್ತಿರದಲ್ಲಿದ್ದೀರಾ?
ಮೂಡಿಗೆರೆಯಲ್ಲಿರೋದಾ?
Coffee estate.
ಚಾಯ್
ಅಲ್ಲ, ಗೌಹಾತಿನಾ?
ಇಲ್ಲ ಮೇಡಮ್,
ಮೂಡಿಗೆರೆಯಲ್ಲೇ ಇದೆ ಅಂತೆ.
ಕಾಫಿ ಕೋಟ,
ಕಾಫಿ ಪ್ಲಾಂಟೇಶನ್
ಹತ್ರದಲ್ಲಿದ್ದೀರಾ ನೀವು.
ಕಾಫಿ ಕೋರ್ಟ್ ಇರಬೇಕು.
ಊರಿನ ಹೆಸರು ಅದು ಒಂದು, ಹೇಳಂಗಿಲ್ಲ ಸುಮ್ಮನೆ.
ಊರಿನ ಹೆಸರಾ? ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.